ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ತಾವೆಲ್ಲರೂ ಸಿನಿಮಾ ನಟರುಗಳ ಅಭಿಮಾನಿಗಳನ್ನು ನೋಡಿರುತ್ತೀರಿ. ಆದರೆ ಇತ್ತೀಚೆಗೆ ರಾಜಕೀಯ ರಂಗದಲ್ಲೂ ಅವರವರ ಅಭ್ಯರ್ಥಿಗಳಿಗೆ ಅಭಿಮಾನಿಗಳ ಬಳಗ ತಮ್ಮ ಅಭ್ಯರ್ಥಿಗಳು ಗೆಲ್ಲಬೇಕೆಂದು ಹರಕೆ ಹೊತ್ತು ಬೇಡಿಕೆ ಈಡೇರಿದ ಮೇಲೆ ಹರಕೆ ತೀರಿಸುತ್ತಾರೆ. ದಾವಣಗೆರೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ರವರು ಗೆದ್ದರೆ ನೂರ ಒಂದು ತೆಂಗಿನಕಾಯಿ ಹೊಡೆಯುತ್ತೇವೆ ಎಂದು ದಾವಣಗೆರೆಯ ಗ್ರಾಮದೇವತೆ ತಾಯಿ ದುರ್ಗಾಮಾತೆ ದೇವಸ್ಥಾನದ ಬಳಿ ನೂರ ಒಂದು ತೆಂಗಿನಕಾಯಿ ಹೊಡೆಯುವುದರ ಮೂಲಕ ಹರಕೆ ತೀರಿಸಿದರು. ಆ ಹರಕೆ ತೀರಿಸಲು ತಾಯಿ ದುರ್ಗಮ್ಮ ದೇವಸ್ಥಾನದ ಮುಂದೆ ಹಾಲಿ ಕಾರ್ಪೊರೇಟರ್ ಶಾಂತಕುಮಾರ್ ಸೋಗಿ ಮತ್ತು ಎಂ ಪ್ರವೀಣ್ ಕುಮಾರ್ ಪವಾರ್ ಅವರ ನೇತೃತ್ವದಲ್ಲಿ ಹರಕೆಯನ್ನು ತೀರಿಸಿದರು.
ಬಿಜೆಪಿಯ ಭದ್ರ ಭದ್ರಕೋಟೆಯನ್ನ ಛಿದ್ರ ಮಾಡಿರುವ ನಮ್ಮ ಹಾಲಿ ಸಂಸದರು ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ನಮ್ಮ ದಾವಣಗೆರೆ ಜನತೆಯ ಮತದಾರರ ಪರವಾಗಿ, ನಮ್ಮ ಹದಿನೆಂಟನೇ ವಾರ್ಡಿನ ಆ, ನಮ್ಮ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ. ಆಮೇಲೆ ಪಾರ್ಲಿಮೆಂಟ್ ಚುನಾವಣೆ ಏನು ಘೋಷಣೆ ಆಯ್ತಲ್ಲ, ಅವತ್ತು ನಾವೆಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಮಿತ್ರರು, ನಮ್ಮ ಕ- ಕಾಂಗ್ರೆ ಹದಿನೆಂಟನೇ ವಾರ್ಡಿನ ಕಾಂಗ್ರೆಸ್ ಮುಖಂಡರು ಬಂದು ನಾವೊಂದು ಹರಕೆಯನ್ನು ಹೊತ್ತಿದ್ವಿ. ತಾಯಿ ದುಗ್ಗಮ್ಮ, ನಮ್ಮ ನಗರದ ಸೊಸೆಯಾಗಿರ್ತಕ್ಕಂಥ ಶ್ರೀಮತಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ವಿಜಯಶಾಲಿ ಆದರೆ ನಾವು ನಿನಗೆ ನೂರ ಒಂದು ತೆಂಗಿನಕಾಯಿಯನ್ನ ಸಮರ್ಪ ಸಮರ್ಪಿಸುವುದರ ಮೂಲಕ ಹರಕೆಯನ್ನ ತೀರಿಸ್ತೇವೆ ಅಂತ ಬೇಡ್ಕೊಂಡಿದ್ವಿ. ಆ ತಾಯಿ ಮಹಾತಾಯಿ ದುಗ್ಗವ್ವ ನಮ್ಮೆಲ್ಲರ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಮನದಾಳದ ಆಸೆಯನ್ನ ಈಡೇರಿಸಿದ್ದಾರೆ. ಹಂಗಾಗಿ ಅವ್ರಿಗೆ ಬಂದು ನಾವು ಹರಕೆಯನ್ನ ಸಮರ್ಪಿಸಿದೀವಿ. ಮತ್ತು ಆಮೇಲೆ ನಮ್ಮೆಲ್ಲ ಹದಿನೆಂಟನೇ ವಾರ್ಡಿನ ಮತದಾರರ ಬಾಂಧವರಿಗೆಲ್ಲರಿಗೂ ಐದು ಸಾವಿರದ ಒಂದು ಮೋತಿಚೂರು ಲಡ್ಡುವನ್ನ ವಿತರಿಸುವುದರ, ಸಿಹಿ ಹಂಚುವುದರ ಮೂಲಕ ನಾವು ಈ ವಿಜಯೋತ್ಸವವನ್ನು ಆಚರಿಸ್ತೀವಿ. ಬೋಲೋ ಭಾರತ್ ಮಾತಾ ಕಿ ಜೈ. ಆಶೀರ್ವಾದ ಯಾವಾಗಲೂ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ದುಗ್ಗವ್ವ, ದುಗ್ಗವ್ವ.